Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ನಿಮ್ಮ ಒಂದು ಜನ್ಮದಲ್ಲೇ ಒಂದು ಗುಣಲಕ್ಷಣ, ನಿಮ್ಮ ಹುಟ್ಟಿನಲ್ಲೇ ಒಂದು ಗುಟ್ಟಿದೆ, ಹುಟ್ಟಿನಲ್ಲೇ ಗುಟ್ಟು. ಮೊನ್ನೆ ಯಾರೋ ಬಂದಿದ್ರು, ಗುರುಗಳೇ ಶ್ರೀಕಾರ ಇದ್ರೆ ಈ ತರ ಅಂತ ಯಾರೋ ಹೇಳಿದ್ರು ಅಂತ. ನಾ ಹೇಳಿದೆ, ಇದನ್ನ ಹದಿನೆಂಟು ವರ್ಷದ ಹಿಂದ್ಗಡೆನೆ ಕಾರ್ಯಕ್ರಮದಲ್ಲಿ ಹೇಳಿದೆ ನಾನು ನೋಡೋ ಗುರುಗಳೇ, ಇನ್ನೊಬ್ರು ನೋಡ್ಬೇಕು, ನೀವು ಬಂದು ಈ ತಾಂಬೂಲ ಜ್ಯೋತಿಷ್ಯ ಹೇಳ್ತಿದ್ರಿ, ಅದನ್ನ ಯಾರೋ ನನ್ನ ಗುರುಗಳು ಕಲ್ಸಿದ್ದು ಅದನ್ನ ಹೇಳಿದ್ದೇನೆ, ನನ್ನ ಗುರುಗಳಿಂದ ನಾನು ಕಾಪಿ ಮಾಡಿರೋದಷ್ಟೇ. ಇವತ್ತು ಎಲ್ಲಾ ವಿಚಾರಗಳು ಎಲ್ಲಿಯೋ ಇನ್ನೊಬ್ಬರಿಂದ ಕಲಿತಿರೋದನ್ನ ತಗೊಬಂದಿರ್ತೇವೆ. ಪರಮ ಸತ್ಯ. ನಾನಂತೂ ಏನಾದ್ರೂ ಹೇಳ್ತಿದ್ದೇನೆಂದ್ರೆ ನನ್ನ ಗುರುಮುಖೇನ, ನೀವುಗಳು ನನ್ನ ಗುರುಗಳು. ನಿಮ್ಮ ಅಂಗೈಯಲ್ಲೇ ನೀವ್ ಯಾರು ಅನ್ನೋದನ್ನ ತೋರಿಸುತ್ತೆ. ಹೌದು, ನಿಮ್ಮ ಅಂಗೈಯಲ್ಲಿ ತೋರಿಸುತ್ತೆ. ಬರೋ ಸಮಸ್ಯೆಗಳಿರ್ಬೋದು, ನಿಮಗ್ ಬರೋ ಅದೃಷ್ಟ ದುರಾದೃಷ್ಟ, ನಿಮ್ಮ ಆರೋಗ್ಯ ಅನಾರೋಗ್ಯ ಎಲ್ಲವನ್ನ ನಿಮ್ಮ ಅಂಗೈ ಸೂಚಿಸುತ್ತೆ. ನಿಮಗ್ ಮದುವೆ ಇರ್ಬೋದು, ಮಕ್ಕಳಿರ್ಬೋದು, ಸಂಗಾತಿ ಇರ್ಬೋದು, ನಿಮ್ಮ ವೃತ್ತಿ ಇರ್ಬೋದು, ಎಲ್ಲ ಈ ಒಂದು ಪಂಚತತ್ವಗಳಿದೆಯಾವಲ್ಲ, ಇದು ನೋಡಿ ಜಲತತ್ವ, ಕಿರುಬೆರಳನ್ನ ಜಲತತ್ವ ಅಂತ ಹೇಳ್ತೀವಿ. ಅದಕ್ಕೆ ನಮ್ಮ ಮನಸ್ಸು ಯಾವಾಗ್ಲೂ ಜಲ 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 ಅಂತಿರುತ್ತೆ. ಬುದ್ಧಿ ಕಾರಕ, ಬುದ್ಧಿ ನೋಡಿ ಟಣ್ಣ ಟಣ್ಣ ಚಿಕ್ಕ ಬುದ್ಧಿ, ಅದಕ್ಕೆ ಅವ್ನ್ ಎಡವಟ್ಟು ಬುದ್ಧಿ ಅಂತೆಲ್ಲ ಮಾತಾಡ್ತೀವಿ. ಇವನೇ ಇವನ್ ಚಿಕ್ಕವನಿದ್ದಾನಲ್ವಾ, ಇವನು ಇವನು ಎರಡನೇವನಿದ್ದಾನಲ್ವಾ, ಈ ಸಾಮಾನ್ಯವಾಗಿ ಉಂಗುರದ ಬೆರಳು ಸೂರ್ಯ ಬೆರಳು ಅಂತ ಹೇಳ್ತಾರೆ. ಇವನು ನಿಮ್ಮ ಆತ್ಮವನ್ನ ಸೂಚಿಸ್ತಾನೆ. ನೀವು ಎಷ್ಟು ಶುದ್ಧಿ ಪರಿಶುದ್ಧಿ, ನಿಮ್ಮ ಮಾತು, ನಿಮ್ಮ ಗತ್ತು, ನಿಮ್ಮ ತೂಕ, ನಿಮ್ಮ ನಿಮ್ ಲೆವೆಲ್ ಎಲ್ಲಿದ್ರು ನೂರು ರೂಪಾಯಿಗಿದ್ರು ನೀವು ಬದುಕ್ತಿರ್ರಿ, ಇದು ತೋರಿಸ್ತಾನೆ. ಇದ್ರಲ್ಲಿ ಎಡವಟ್ಟಿದ್ದ ಅಂದ್ರೆ ನಿಮ್ ಕೈಲಿ ಲಕ್ಷ ರೂಪಾಯಿ ಇದ್ರು ಕೂಡ ನೀವು ತೃಪ್ತಿ ಆಗಿರೋಲ್ಲ. This is the ಮಧ್ಯದವನಿದಾನಲ್ವಾ, ನಿಮ್ಮ ಕರ್ಮ, ನಿಮ್ಮ ವ್ಯಕ್ತಿತ್ವ ಎಲ್ಲವನ್ನ ಸೂಚಿಸ್ತಾನೆ. ಧರ್ಮಬದ್ಧವಾಗಿ ಸಂಪಾದನೆ ಮಾಡ್ತೀರಾ, ಅಧರ್ಮಬದ್ಧವಾಗಿ ಸಂಪಾದನೆ ಮಾಡ್ತೀರಾ, ನ್ಯಾಯಬದ್ಧವ, ಕುಟುಂಬಬದ್ಧವ, ಅಪ್ಪನ ವೃತ್ತಿಯ, ನಿಮ್ಮ ಸ್ವಂತ ವೃತ್ತಿಯ, ಕೆಲಸಗಾರರಾಗ್ತೀರಾ, ಯಜಮಾನರಾಗ್ತೀರಾ, ಗುರು ಆಗ್ತೀರಾ, ದೊರೆ ಆಗ್ತೀರಾ, ಏನು ಎತ್ತ ಆ ಒಂದು ಮಾಡ್ತಿರೋ ಕೆಲಸ ಏನಾದ್ರೂ ವಿಘ್ನವಾಗಿ ಧ್ವಂಸವಾಗಿ ಎಲ್ಲ ಕಳ್ಕೊಬಿಡ್ತೀವ, ಇದು ತೋರಿಸುತ್ತೆ ಮಧ್ಯದ ಬೆರಳು.
ಇವನಿದಾನಲ್ವಾ, ಇವನು ಇವನು ಮಹಾಗುರು. ಆ ಈಗೋ, ಆ ಟೀಚರ್, ಅದಕ್ಕೆ ಬೆರಳುತ್ತದೆ, ಆಯ್ ನನಗ್ ಗೊತ್ತು, ಕೈಕಟ್ ಬಾಯ್ ಮೋಚ್ ಅನ್ನೋ ಇವನೇ, ಇವನ್ ಇದಾನಲ್ಲ ವಾಯು ತತ್ವ, ಗುರು ತತ್ವ, ನಿಮ್ಮಲ್ಲಿರುವ ಧರ್ಮಪ್ರಭೆ, ಧರ್ಮತತ್ವ, ಧರ್ಮಬದ್ಧ ಜೀವನ, ಧರ್ಮಬದ್ಧ ಕಾರ್ಯ, ಧರ್ಮಬದ್ಧ ವ್ಯವಹಾರ, ಧರ್ಮಬದ್ಧ ಕೆಲಸ, ಮನೆಗೆ, ಮನೆಯವರಿಗೆ, ಕುಟುಂಬಕ್ಕೆ, ಸಮಾಜಕ್ಕೆ ಹೇಗೆ ನಿಲ್ಲುತ್ತೀರಿ ಅನ್ನತಕ್ಕಂಥದ್ದನ್ನ ಸೂಚಿಸ್ತಾನೆ. ಎಲ್ಲದಕ್ಕೂ ಮೀರಿದವನು ಇವನು ಇದ್ದಾನೆ ನೋಡಿ, ಇವನು ಇವನು ಕುಜ, ಅಗ್ನಿ. ಅದಕ್ಕೆ ಆ ಕುಜದೋಷಕ್ಕೆ ನಿಮ್ ಬಾಯಲ್ಲಿ ಇಟ್ಕೊಂಡು ನೋಡಿ ಬೆಂಕಿ ಏನು ಅಂತ ಗೊತ್ತಾಗುತ್ತೆ ಅಂತ ಹೇಳಿತ್ತು. ಆ ಇವನು ಅನ್ನ, ಅನ್ನ ಬ್ರಹ್ಮ. ನಿಮ್ಮ ಕೋಪ, ನಿಮ್ಮ ತಾಪ, ನಿಮ್ಮ ಸಿಟ್ಟು, ನಿಮ್ಮ ಈಗೋ, ನೀವ್ ಯಾರು, ನೀವೇನು, ನಿಮ್ ಪಂಚ್ ಎಲ್ಲ ತೋರಿಸ್ತಾನೆ ಅವನು. ಎಲ್ಲಿ ನಿಲ್ಲಬಲ್ರಿ, ಎಲ್ಲಿ ನಿಲ್ದ ಓಡೋಗ್ಬಿಡ್ತೀರಿ, ಸಮಸ್ಯೆ ಬಂದಾಗ ಓಡೋಗ್ಬಿಡ್ತಾನೆ ಅವನು ಅಂತ ಕೆಲವನ್ನ ಹೇಳ್ತಿರ್ತೀವಿ, ಇವನ್ ಪೆಟ್ಟು ತಿಂದ್ಬಿಟ್ಟಿರ್ತಾನೆ. ಇವುಗಳೆಲ್ಲ ಇದು ತುಂಬಾ ಈ ತರ ಹೇಳ್ತಾ ಹೋದ್ರೆ ಕಾರಕತ್ವಗಳು ಲಕ್ಷ ಇದೆ, ಲಕ್ಷ ಎಪಿಸೋಡ್ಗಳನ್ನ ಕೊಡ್ತೇನೆ, ನೀವು ತಿಳ್ಕೊಂಡ್ರೆ ನನಗೆ ಅಷ್ಟು ಆನಂದ. ಬರೆದಿಟ್ಕೊಳ್ಳಿ, ಬರೆದಿಟ್ಕೊಳ್ಳಿ, ಎಲ್ಲೂ ಅದೊಂದು ಉಪಯೋಗಕ್ಕೆ ಬರುತ್ತೆ. ನಿಮ್ಮ ಮನೆಯವರು, ನಿಮ್ಮ ಮಕ್ಕಳು, ನಿಮ್ಮ ಕುಟುಂಬಸ್ಥರು, ನಿಮ್ಮ ಅಣ್ಣ, ನಿಮ್ಮ ತಮ್ಮ, ನಿಮ್ಮ ಹೆಂಡತಿ, ನಿಮ್ಮ ಗಂಡ. ನಾನಾ ಈ ಬೆರಳೇನಾದ್ರೂ ಉಂಗುರದ ಬೆರಳಿದೆಯಲ್ಲ, ಈ ಕಿರು ಬೆರಳಿನ ಪಕ್ಕದಲ್ಲಿರೋನಿದ ಅಲ್ವಾ, ಇವನೇನಾದ್ರೂ ಈ ಮೊದಲನೇ ನಾ ಈ ಟೀಚರ್ ಬೆರಳಿದಾನಲ್ವಾ, ಇವನಿಗಿಂತ ಉದ್ದ ಇದ್ದಾನೆ ಅಂತ ಇಟ್ಕೊಳ್ಳಿ, ನಿಮ್ಮನ್ನ ಹೇಗೋರು ಬ್ರಹ್ಮನೇ ಕಾಣ ಆಗಲ್ಲಪ್ಪ, ನೀವು ಬಗ್ಗಲ್ಲಪ್ಪ, ನಂದೇ ಸರಿ, ನಾನು ಹಾಕಿದ್ದೇ ಗೆರೆ. ಈ ಗುರು ಬೆರಳಿಗಿಂತ ಇವನೇನಾದ್ರೂ ಉದ್ದವಿದ್ದರೆ ಹಾಯ್ ಹಾಯ್, ವದಲಡು ಬೊಮ್ಮಾಲಿ ವದಲನು ಬೊಮ್ಮಾಲಿ, ಬಿಡುದೇ ಇಲ್ಲಪ್ಪ ನೀವು. ಆ ನಾನಿದ್ದಿದ್ದೆ, ನಾನ್ ನಡೆದಿದ್ದೆ, ಹೌದು ಅಲ್ವಾ ಕಮೆಂಟ್ ಹಾಕ್ಬಿಡಿ. ತುಂಬಾ ನೇರುವಂತಿಗೆ ಕಷ್ಟ ಕಷ್ಟ, ತುಂಬಾ ಪ್ರಾಮಾಣಿಕತೆ ಕಷ್ಟ ಕಷ್ಟ, ತುಂಬಾ ಸಿಟ್ಟು ಕಷ್ಟ ಕಷ್ಟ, ತುಂಬಾ ಆವೇಶ ಕಷ್ಟ ಕಷ್ಟ, ತುಂಬಾ ನಿಜಾಯಿತಿ ಕಷ್ಟ ಕಷ್ಟ, ತುಂಬಾ ಪ್ರಾಮಾಣಿಕತೆ ಕಷ್ಟ ಕಷ್ಟ, ತುಂಬಾ ಅಪ್ರಾಮಾಣಿಕತೆಯು ಕಷ್ಟ ಕಷ್ಟ, ಶುದ್ಧ ಶುದ್ಧ ಸತ್ಯ ಕಷ್ಟ ಕಷ್ಟ, ಶುದ್ಧ ಶುದ್ಧ ಅಶುದ್ಧ ಸುಳ್ಳು ಅದು ಕಷ್ಟ ಕಷ್ಟ, ತೀರಾ ನಾಟಕ ಕಷ್ಟ ಕಷ್ಟ, ತೀರಾ ಮುಗುಮಾಗಿರೋದು ಕಷ್ಟ ಕಷ್ಟ. ಇದ್ರಲ್ಲಿ ಯಾವ್ದಿದ್ದೀರಿ ಅಂತ ಹೇಳ್ಬಿಡಿ ನೋಡೋಣ. ಇಬ್ಬರಲ್ಲಿ ಅಬ್ಬ ರಾಮಚಂದ್ರ ಚಾಣಕ್ಯನೇ ಹೇಳ್ತಾನೆ, ತುಂಬಾ ಪ್ರಾಮಾಣಿಕ ಇರೋನ್ ತಲೆ ತೆಗೆದು ಬಿಟ್ರ ಅವನು ಬದುಕಲ್ಲ, ಬೇರೆಯವನು ಬದುಕೋಕ್ ಬಿಡಲ್ಲ. ತುಂಬಾ ಧರ್ಮ ಅನ್ನೋನು ಕೂಡ ಫಸ್ಟ್ ಓಡಿಸ್ಬಿಡು ಅಂತಾನೆ. ತುಂಬಾ ಅಧರ್ಮ ಅನ್ನೋನು ಕೂಡ ತೆಗೆದು ಬಿಡುತ್ತೆ ಪ್ರಕೃತಿ. ತುಂಬಾ ಧಾರ್ಮಿಕ ಅದ ಎತ್ತರದ ಪರಮಾವಧಿ ತಲುಪಿದಂತ ಶಂಕರಾಚಾರ್ಯರಿಗೆ ನೋಡಿ ತುಂಬಾ ಚಿಕ್ಕ ವಯಸ್ಸಿಗೆ ಪ್ರಕೃತಿ ಬಾ ಅಂತ ಕರ್ಕೊಂಡು ಹೋಗ್ಬಿಡ್ತು. ಅಷ್ಟು ಚಿಕ್ಕ ವಯಸ್ಸಿಗೆ ಅವ್ರು ಮಾಡದ ಸಾಧನೆ ಅಲ್ಲ. ಅರೇ ರಾಮಾನುಜಾಚಾರ್ಯರನ್ನು ನೋಡಿ ಅಲ್ಲಿ ಬಿಡ್ಲಿಲ್ಲ, ಇಲ್ಲಿ ಮೇಲುಕೋಟೆಗೆ ಬಂದು ನಮ್ಮ ಜಗತ್ತಿನ ಅತ್ಯಂತ ಸುಂದರವಾದ ಚಲುವರಾಯ ಸ್ವಾಮಿಯನ್ನ ನಮಗೆ ತೋರಿಸ್ಕೊಡ್ತಾರೆ. ಮೇಲುಕೋಟೆ ಉತ್ಸವ, ಶ್ರೀನಿವಾಸ ಉತ್ಸವ, ಅಮ್ಮ ರಾಮಚಂದ್ರ. ಅದಾಗಿರ್ಲಿಲ್ಲ ಅಂದಿದ್ರೆ ನೋಡಿ, ಅದಕ್ಕೆ ಆ ಮಹಾಗುರುಗಳ ಪ್ರತಿಮೆ ಕೆತ್ತಿರ್ತಾರೆ, ಅದನ್ನ ನೋಡ್ಬೇಕು. ಒಂದೊಂದು ರೇಖೆಯಲ್ಲೂ ಒಂದೊಂದು ವಿಸ್ಮಯ ಇದೆ. ಈ ಬೆರಳಿದ್ದವ್ರು ಹೀಗೆ ತೀರಾ ನೇರ, ತೀರಾ ಗುರು, ತೀರಾ ದೊರೆ. ಭಾರಿ ಕಷ್ಟಪ್ಪ, ಗ್ಯಾರಂಟಿ ಹೇಳ್ತಾನೆ, ನೀವ್ ಯಾರ ಜೊತೆಲೂ ಹೊಂದ್ಕೊಳ್ಳೋದು ಭಾರಿ ಕಷ್ಟ. ಹೌದು ಅಲ್ವೋ? ನೀವು ಕಮೆಂಟ್ ಎಲ್ಲ ಹಾಕಿ ಶೇರ್ ಮಾಡಿ, ನಿಜ ಅಂತೀರಿ. ಆ ನೀವು ವಾದಕ್ ನಿಂತ್ಕೊಬಿಡ್ತೀರಿ. ತಪ್ಪು ಅಂದ್ರೆ ತಪ್ಪು ಬಿಟ್ಟು ಬಂದ್ಬಿಟ್ಟಿರ್ತೀರಿ. ಎಷ್ಟು ಕೆಲಸ ಚೇಂಜ್ ಮಾಡಿದ್ರಿ, ಎಷ್ಟು ಬಾರಿ ಫೇಲ್ಯೂರ್ ಆದ್ರಿ ಹೇಳಿ. ಕಾರಣ ಏನು ಗೊತ್ತಾ? ವಿಪರೀತ ಲೀಡರ್ಶಿಪ್ ಗುಣ ಇರಬಾರದು, ಭಾರಿ ಕಷ್ಟ. ವಿಪರೀತ ಅಂಜು ಬುರುಕನು ಇರಬಾರದು. ದುರ್ಯೋಧನನಿಗೆ ವಿಪರೀತ ದೊರೆ ಬುದ್ಧಿ, ನಾನು ನನ್ ನಂದು ನನ್ ನನ್ನ ನಿಯಮ, ಸರ್ವನಾಶ. ವಿಪರೀತ ಅಂಜು ಬುರುಕ ಬುದ್ಧಿ ಕರ್ಣ, ಸರ್ವನಾಶ. ಆ ನೋಡಿ, ಎಲ್ಲಿ ತಗ್ಗಬೇಕು ಅಲ್ಲಿ ತಗ್ಗಬೇಕು, ನೀವು ತಗ್ಗಲ್ಲ ಮಗು. ಎಲ್ಲಿ ಬಗ್ಗಬೇಕು ಅಲ್ಲಿ ಬಗ್ಗಬೇಕು, ನೀವು ಬಗ್ಗಲ್ಲ. ಅದರಲ್ಲಂತೂ ಸ್ತ್ರೀಯರ ಜಾತಕದಲ್ಲಿ ಉದ್ದ ಏನಾದ್ರೂ ಈ ಬೆರಳು, ಉಂಗುರದ ಬೆರಳು, ಈ ಕಿರು ಬೆರಳು ಪಕ್ಕದಲ್ಲಿ ಇದೆಯಲ್ಲ, ಈ ಬೆರಳು ಏನಾದ್ರೂ ಇದ್ರೆ ರಾಮಚಂದ್ರ ರಾಮಚಂದ್ರ ಪಕ್ಕ ನೀವು ಸತ್ಯಭಾಮನೆ. ನಿಮಗ್ ಕಟ್ಕೊಂಡಿರೋ ಗಂಡ ಪಾಂಡುರಂಗ ಆಗಿದ್ರೆ ಉಳ್ಕೊಂತು ಸಂಸಾರ, ಇಲ್ಲ ಅಂದ್ರೆ ಮನೆಯೊಂದು ಮೂರು ಬಾಗಿಲು ನಿಶ್ಚಿತವೇ. ಆ ಮಕ್ಕಳ ಗತಿ ಗೋವಿಂದ ಗೋವಿಂದ. ಆ ಮೊನ್ನೆ ಒಂದ್ ತಾಯಿ ಜೀವ ಮಗಳನ್ನ ಕರ್ಕೊಂಡ್ ಬಂದ್ಬಿಟ್ಟಿದ್ದಾಳೆ, ಮಾರ್ಕ್ಸ್ ಕಡಿಮೆ ಓ ಅಂತ. ಏ ಸುಮ್ನಿರು, ದಶಾಭುಕ್ತಿಗಳು ಸರಿ ಇಲ್ಲ, ಒಂದು ವರ್ಷದಿಂದ ನಮ್ಮ ಮಗು ಡಿಸ್ಟರ್ಬ್ಡ್ ಅಲ್ಲಿ ಇದ್ದಾಳೆ, ಪರವಾಗಿಲ್ಲ ಒಂದ್ ಬ್ರೇಕ್ ಅದು ಇಲ್ಲ, B S C computer science ಇನ್ನೊಂದು ಇನ್ನೊಂದು ನೆಕ್ಸ್ಟ್ ಓದಿದ್ಯಾ ಅಂದೆ. ಏನೋ ಹೇಳ್ತಂಗ್ ಬೆರಳತ್ತಿತ್ತು ಆ ತಾಯಿ ಜೀವ. ಓ ಯಪ್ಪ, ಆ ಸೂರ್ಯ ಬೆರಳಿನ ಪ್ರಭಾವ ನೆನಪಿಟ್ಕೊಳ್ಳಿ. ಸೂರ್ಯ ಬೆರಳಿನ ಪ್ರಭಾವ ಇದ್ದ ಹೆಣ್ಣು ನೆಮ್ಮದಿಯಾಗಿದ್ದಿದ್ದು ನಾನು ನೋಡಿಲ್ಲ. ನೀವು ಹುಟ್ಟಿರೋದು ಅದಕ್ಕೆ. ಅದಕ್ಕೆ ಇದನ್ನೆಲ್ಲ ಯಾಕೆ ಹೇಳ್ಕೊಡ್ತೇನೆ ಅಂದ್ರೆ, ನಿಮ್ ಮಕ್ಕಳ ಜಾತಕದಲ್ಲಿ ಆ ಕೈಯಲ್ಲಿ ಈ ತರದ ಬೆರಳುಗಳಿದಾವೆ, ಲೀಡರ್ ಮಾಡಿಸಿ. I A S, I P S, administration, ಹಾ ಇನ್ಕಮ್ ಟ್ಯಾಕ್ಸ್ ಕಮಿಷನರ್, ಇದು ನೀವು ಈ ದೊಡ್ಡ ದೊಡ್ಡ ಅಧಿಕಾರಿಗಳು, ಸ್ತ್ರೀ ಅಧಿಕಾರಿಗಳು ಇರ್ತಾರಲ್ವಾ, ಅವ್ರು ಮಾತಾಡೋ ಅವ್ರ ಕೈಗಳನ್ನ ನೋಡಿ, ಈ ಬೆರಳು ನೋಡಿ ಮೆಲ್ಲಗ್ ಜಾರ್ ಬಿಟ್ಟಿರುತ್ತೆ. ಈ ಬೆರಳಿಗಿಂತ ಈ ಬೆರಳು ಸ್ವಲ್ಪ ಉದ್ದ ಬಂದ್ಬಿಟ್ಟಿರುತ್ತೆ. ನನಗಿಲ್ಲಪ್ಪ, ಗಮನ ಇಟ್ಟು ನೋಡಿ ಬೇಕಾದ್ರೆ ನನದ್ ನೋಡಿ, ಇದು ಬೆರಳು ಇದು ಬೆರಳು ಎರಡೂ ಸಮಾನ. ಸತ್ಯ ಧರ್ಮ ಎರಡು ಕರೆಕ್ಟ್ ಆಗಿದೆ. ಹಾ ಸತ್ಯವು ಧರ್ಮವು ಎರಡು ಸಮಾನವಾಗಿದೆ. ಅದನ್ನ ಇನ್ನೊಂದ್ ದಿನ ಹೇಳ್ತೇನೆ, ಅದು ಸಮಾನ ಇದ್ರೆ ಏನು ಅಂತ. ಆದ್ರೆ ಈ ಒಂದು ಬೆರಳು ಈ ಒಂದು ಗುರು ಬೆರಳಿಗಿಂತ ಟೀಚರ್ ಬೆರಳಿದೆಯಲ್ಲ, ಇದಕ್ಕಿಂತ ದೊಡ್ಡವನಿದ್ರೆ ಅಕಸ್ಮಾತ್ ಮಧ್ಯದ ಬೆರಳಿಗಿಂತ ಏನಾದ್ರು ಉದ್ದ ಇದ್ರೆ ಅದು ಕರ್ಮ ಭ್ರಷ್ಟವೇ, ಮುಗೀತು ಅವನ್ ಕತೆ. ಮಧ್ಯದ ಬೆರಳಿಗಿಂತ ಉದ್ದ ಇರಲೇಬಾರ್ದು, ಅಪರೂಪ ಅದು. ಅವನ ಜೀವಮಾನ ಉದ್ಧಾರಕ್ಕಾಗೋಗ್ಬಿಡಲ್ಲ. ಹರಿಶ್ಚಂದ್ರನ್ ತರ ವನವಾಸ ನಿಶ್ಚಿತಂ, ಹೌದು. ನಳಮಹಾರಾಜನ್ ತರ ಅಜ್ಞಾತವಾಸ ನಿಶ್ಚಿತಂ, ವಾಪಸ್ಸೇ ಬರಲ್ಲ. ಅವನಾದ್ರೂ ವಾಪಸ್ ಬಂದ ಬಂದ ವಾಪಸ್ ಬರೋಕ್ ಬಿಡಲ್ಲ. ಈ ಮಧ್ಯದ ಬೆರಳಿಗಿಂತ ಏನಾದ್ರೂ ಇವನೇನಾದ್ರೂ ಉಂಗುರದ ಬೆರಳು ಉದ್ದ ಇದ್ರೆ ಮೊಸಲಮ್ಮ ಪಂಡಗ, ಏನೋ ವಯಸ್ಸಾದಾಗ ಮುದುಕಪ್ಪನ ಹಬ್ಬ ಇದೆ, ಆವಾಗ ಓದಿಸ್ಕೋತೀವಿ, ಇನ್ನೊಂದಾಯ್ತು, ಮಾಡಿದ್ದೆಲ್ಲ ತಿಂದಿದ್ದು ಕುಡ್ದಿದ್ದು ಎಲ್ಲ ರಿವರ್ಸ್ ಆಯ್ತು, ಅದಾಯ್ತು ಇದಾಯ್ತು, ಅದನ್ನ ಮರ್ತು ಬಿಡಿ, ಅದನ್ನು ಮರೆತು ಬಿಡಿ. ಈಗಲೇ ಲಾಟ್ರಿ, ಈಗಲೇ ಬಹುಮಾನ, ಆ ಪಾಟಿ ಇದು ಕತ್ತಿ ಮೇಲಿನ ನಡಿಗೆ ನಿಮ್ ಜೊತೆ ಅಷ್ಟು ಕರೆಕ್ಟು. ಅದರಿಂದ ನಿಮ್ ಜೊತೆ ಯಾರು ಸೇರೋಲ್ಲ, ಬೇಕಾದ್ರೆ ಗಮನಿಸ್ ನೋಡಿ, ಇಲ್ಲ ನೀವೇ ಸೇರೋಲ್ಲ, ಮಾಡೋಕ್ ಬಿಡಲ್ಲ ನಿಮ್ಮನ್ನ. ಅಲ್ಲೊಂದು ತದ್ವಿರುದ್ಧ ಭಾವಗಳಲ್ಲಿ ತಂದಾಕತಕ್ಕಂಥದ್ದಾಗ್ಬಿಡುತ್ತೆ. ತಲೆನೋವು ಸಮಸ್ಯೆ, ಪಿತ್ತದ ಸಮಸ್ಯೆ, ವಾಮಿಟಿಂಗ್ ಸಮಸ್ಯೆ, ಕಣ್ಣ ಕನ್ನಡಕ ಬರ್ತಕ್ಕಂಥ ಸಮಸ್ಯೆ, ಬೇಗ ಗ್ರೇ ಹೇರ್ಸ್ ಬರ್ತಕ್ಕಂಥ ಸಮಸ್ಯೆ, ಹೊಟ್ಟೆ ನೋವು ಸಮಸ್ಯೆ, ಅಸಿಡಿಟಿ ಸಮಸ್ಯೆ, ಅಲ್ಸರ್ ಸಮಸ್ಯೆ, ಅಪೆಂಡಿಕ್ಸ್ ಸಮಸ್ಯೆ, ನಡಿಲಿಕ್ಕೆ ಸಮಸ್ಯೆ, ಮಂಡಿ ನೋವು ಸಮಸ್ಯೆ, ಸೊಂಟ ನೋವು ಸಮಸ್ಯೆ, ಬಾಯಿ ಹುಣ್ಣು ಸಮಸ್ಯೆ, ಮೂಗ್ನಲ್ಲಿ ಬ್ಲಡ್ ಬರೋ ಸಮಸ್ಯೆ, ಕಿವಿ ನೋವು ಸಮಸ್ಯೆ, ಹಿಂದಲೆ ಸಮಸ್ಯೆ, ಇವುಗಳಲ್ಲಿ ಯಾವ್ದಾದ್ರೂ ನಾಲ್ಕಾದ್ರೂ ಇರುತ್ತೆ. ಹೌದು ಅಲ್ವಾ ಕಮೆಂಟ್ ಅಲ್ಲಿ ಹಾಕಿ. ಈ ರೀತಿ ಆರೋಗ್ಯದಲ್ಲಾದ್ರೂ, ಯಾಕಂದ್ರೆ ಅಷ್ಟು ಒಳಗಡೆ ಕೊತ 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 ಅಂತ ಕುದಿದ್ರೆ ಮನುಷ್ಯನೇನ್ರಿ ಅವನು, ಬಿಡುತ್ತೇನ್ರಿ ಪ್ರಕೃತಿ? ಆಗಲ್ಲ. ನೀವು ತುಂಬಾ ದೊಡ್ಡ ದೊಡ್ಡ ಪೊಲೀಸ್ ದಕ್ಷ ಅಧಿಕಾರಿಗಳನ್ನ ನೋಡಿ ಅವ್ರು ಮಾತಾಡುವಾಗ ನಾನು ನೋಡಿದ್ದೇನೆ. ತುಂಬಾ ದೊಡ್ಡ ದಕ್ಷ ಅಧಿಕಾರಿಗಳ ಜಾತಕವನ್ನ ಪರಾಮರ್ಶಿಸಿದೇನೆ, ನನಗೆ ಅದೊಂದು ತುಂಬಾ ಖುಷಿ. ಒಬ್ಬ ದಕ್ಷ ಅಧಿಕಾರಿ, ಅಲ್ಲೊಂದೇನೋ ನೋವಾಯ್ತು ಅವ್ರಿಗೊಂದು ದೊಡ್ಡದಾದಂತ ಪೊಸಿಷನ್ ಜಾತಕ ನೋಡಿದ್ದೇನೆ. ಕೋರ್ಟ್ಗೆ ಹೋದ್ರು. ಆಗ ಆ ಸಂದರ್ಭಕ್ಕೆ ಬಂದಿದ್ರು, ಸರ್ ನೀವು ಕೋರ್ಟ್ಗೆ ಹೋಗ್ತೀರಿ, ಗೆಲ್ತೀರಿ, ಬಟ್ ಆ ಸ್ಥಾನದಲ್ಲಿ ಇರೋಲ್ಲ ಸರ್, ಬಂದ್ಬಿಡ್ತೀರಿ. ಇಲ್ಲ ಇಲ್ಲ, ನನ್ಗಿನ್ನೂ ಎರಡು ವರ್ಷ ಇದೆ, ಅಲ್ಲಿ ಪ್ರೂವ್ ದೆಮ್, ನಾನು ಕಲಿಸ್ತೇನೆ ಅಂತ. ಆಗ್ಲಿ ಸರ್ ನೋಡೋಣ ಅಂತ. ಅಷ್ಟು ದೊಡ್ಡ ಜಗಜಟ್ಟಿ ಜಾತಕ, ಕೋರ್ಟ್ಗೆ ಹೋಗ್ತಾರೆ, ಗೆಲ್ತಾರೆ, ಅವ್ರಿಗೆ ಅಧಿಕಾರ ಮತ್ತೆ ಹಸ್ತಾಂತರ ಆಗುತ್ತೆ, ತಗೋತಾರೆ. ಒನ್ ಅವರ್ ಒಂದಿನದಲ್ಲೂ ರಿಸೈನ್ ಮಾಡಿ, that's it, thank you very much, ನಾನು ಸಾಧಿಸ್ಕೊಂಡೇ ಬಂದೆ. ಸೂರ್ಯನ ಬೆರಳು ಎಲ್ಲಿಯೂ ಬಗ್ಗಲ್ಲ, ತಗ್ಗಲ್ಲ. ಅದು ತೀರ ತೀರ ಕಷ್ಟ ಕಷ್ಟಪ್ಪ. ಅಗಣಿತ ಸಂಪತ್ತು, ಅಗಣಿತ ಹೆಸರು, ಅಗಣಿತ ಕೀರ್ತಿ, ಅಗಣಿತ ಪ್ರತಿಷ್ಠೆ ಖಂಡಿತ ಇದೆ. ಬಟ್ ನಿಮ್ ಸುತ್ತಮುತ್ತಲಿರೋರ್ಗೆ ಸುಟ್ಟಾಕ್ಬಿಡುತ್ತೆ. ಅಂಡು ಸುಟ್ಟು ಬೆಕ್ಕು ತರ ನೀವು ಪಕ್ಕದಲ್ಲಿ ಇದ್ದೀರ ಅಂದ್ರೆ ಮ್ಯಾವ್ ಮ್ಯಾಮೆ, ಭಾರಿ ಕಷ್ಟ. ಒಂದ್ ಸಿಂಹದ ಪಕ್ಕದಲ್ಲಿದ್ದಾಗೆ ನಿಮ್ಮ ಧರ್ಮ ಪತ್ನಿಯೋ, ನಿಮ್ಮ ಅಕ್ಕನ ಜಾತಕವೋ, ಅತ್ತಿಗೆ ಜಾತಕವೋ, ಅಮ್ಮನ ಜಾತಕವೋ ಈ ಬೆರಳುದ್ದ ಇತ್ತು, ಅಯ್ಯಯ್ಯೋ ನಮ್ಮ ಅಮ್ಮನ ಜಾತಕದಲ್ಲಿ ಈ ಬೆರಳುದ್ದ, ಯಾವಾಗ್ಲೂ ಅದೃಷ್ಟಕ್ಕೆ ನಮ್ಮಪ್ಪ ಪುಣ್ಯಾತ್ಮ ಮಾತೇ ಮಾತಾಡ್ತಿರ್ಲಿಲ್ಲ. ಓ, ತುಂಬಾ ತಣ್ಣನೆಯ ಶಾಂತಿ ನಮ್ಮಪ್ಪಾಜಿ. ಈ ಬೆರಳು ಉದ್ದ ಇರೋರ ಹತ್ರ ವಾದಕ್ಕೆ ನಿಂತ್ಕೊಬಿಟ್ರೆ ಅದು ಮುಗೀತು ಕತೆ, ಅದಾಗದ ಮಾತು. ಮಾಡಲ್ಲ ಮಾಡೋದೆ, ನೋಡಲ್ಲ ನೋಡೋದೆ, ಹೋಗಲ್ಲ ಹೋಗೋದೆ, ಆಗೋಲ್ಲ ಆಗೋದೆ, ಈ ಒಂದು ಭಾವಗಳು ಜಾಸ್ತಿಯೇ. ನೀವು ಬದಲಾಗಲ್ಲಪ್ಪ, ಇದು ಹೇಳಿರ್ತೇನೆ, ನೀವ್ ಹೇಳ್ತೀವಿ ಹೆಂಗ್ ಬದಲಾಯಿಸೋದು, ಪರಿಹಾರ ಹೇಳ್ಬಿಡೇ ಇಲ್ಲ. ಅದು ಎಲ್ಲಾದ್ರೂ ಬೆಂಕಿಯನ್ನ ತಣ್ಣಗ್ ಮಾಡಕ್ ಆಗುತ್ತಾ? ಅದು ಬೇರೆ ಬೇರೆ ಹಾಕೊಂಡ್ ಪ್ರೊಟೆಕ್ಷನ್ ಮಾಡ್ಕೊಂಡು ಹಿಂಗ್ ಬಂದ್ ಬೆಂಕಿ ಪಕ್ಕದಲ್ಲಿ ಕೆಲಸ ಮಾಡ್ಬೇಕೇವನ. ಬೆಂಕಿನ ತಣ್ಣಗ್ ಮಾಡ್ತೀವಿ ಅಂದ್ರೆ ಬೆಂಕಿ ತನ್ನ ಸ್ವರೂಪವನ್ನೇ ಕಳ್ಕೊಬಿಡ್ತು. ನಿಮ್ ನಿಮ್ ವ್ಯಕ್ತಿತ್ವ ಕಳ್ಕೊಬಿಡ್ತೀರ ಅಷ್ಟೇ. ನಿಮ್ ವ್ಯಕ್ತಿತ್ವವೇ ಹಾಗೆ. ನಿಮ್ಮ ಹುಟ್ಟಿನಲ್ಲೇ ಒಂದು ಗುಟ್ಟಿದೆ, ಗುಣಲಕ್ಷಣವಿದೆ, ಅದು ಬದಲಾಗೋದ್ದು. ರಾಮರು ಯಾವತ್ತಿಗೂ ಸುಗ್ರೀವರ ಜೊತೆಯಲ್ಲಿದ್ದರು, ಹನುಮರ ಜೊತೆಯಲ್ಲಿದ್ದರು, ಭರತನ ಜೊತೆಯಲ್ಲಿದ್ದರು, ಲಕ್ಷ್ಮಣನ ಜೊತೆಯಲ್ಲಿದ್ದರು, ಶತ್ರುಘ್ನರ ಜೊತೆಯಲ್ಲಿದ್ದರು, ಕೈಕೇಯಿ ಜೊತೆಯಲ್ಲಿದ್ರು, ಕೌಸಲ್ಯ ದೇವಿ, ಸುಮಿತ್ರಾ ದೇವಿ, ಕುಲಗುರುಗಳಾದಂಥ ವಸಿಷ್ಠರ ಜೊತೆ, ಪ್ರಿಯಾತಿ ಪ್ರಿಯ ಗುರುಗಳಾದಂಥ ವಿಶ್ವಾಮಿತ್ರರ ಜೊತೆ, ಎಲ್ಲರ ಜೊತೆಲೂ ಇದ್ರು. ಅವರು ಅವರಾಗಿಯೇ ಇದ್ದರು. ಬೇಕಾದ್ರೆ ರಾಮಚಂದ್ರರ ಬೆರಳನ್ನ ನೋಡಿ ಸೂಕ್ಷ್ಮ. ಅದಕ್ಕೆ ದೇವ್ರ ಫೋಟೋಗಳನ್ನ ಏನಕ್ಕೆ ಇಡೋದು ಗೊತ್ತಾ? ಯಾಕೆ ಅದೇ ನೋಡ್ಬೇಕು? ದೇವಸ್ಥಾನಕ್ಕೆ ಹೋದ್ರೆ ದೇವರನ್ನೇ ಏನಕ್ಕೆ ನೋಡ್ಬೇಕು ಅಂದ್ರೆ ಅಂತ ಒಂದು ಮಹಾ ಗುಣಲಕ್ಷಣಗಳಿರ್ತವೆ. ಎಲ್ಲಾ ದೇವತೆಗಳ ಈ ಒಂದು ಬೆರಳು ಒಂಚೂರು ಎತ್ತರನೇ ಇರುತ್ತೆ, ಸತ್ಯನಿಷ್ಠರಾಗಿರ್ತಾರ ಅವ್ರು. ಎಲ್ಲಿ ಸತ್ಯವಿರುತ್ತೋ ಎಲ್ಲ ಇರುತ್ತೆ, ಎಲ್ಲ ಹುಡ್ಕೊಂಡ್ ಬರುತ್ತೆ. ಅದಕ್ಕೆ ದೇವರು ಕಲ್ಲಾಗಿ ಬಿಟ್ಟ, ನನ್ನ ರಾಮಚಂದ್ರ ಪ್ರಭು ಕಲ್ಲಾಗಿ ಬಿಟ್ಟ ಅಂತಾರಲ್ಲ. ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಸತ್ಯಮೇವ ಜಯತೆ ಹೇಳಿಕೊಟ್ಟಂತಹ ಕುಲದಲ್ಲಿ ಹುಟ್ಟಿದಂಥವ್ರು ನನ್ನ ರಾಮಚಂದ್ರ ಪ್ರಭು. ನೀವ್ ಹಾಗೆ ತೀರಾ ಸತ್ಯವಂತರಪ್ಪ, ನನ್ನ ಕೈಯಲ್ಲಿ ನಿಮ್ಮನ್ನ ನಿಭಾಯಿಸಕ್ಕಾಗೋದಿಲ್ಲ, ಚೂರು ಆಗಬಹುದೇನೋ, ಯಾಕಂದ್ರೆ ಧರ್ಮಪ್ರಭು ಸತ್ಯಪ್ರಭು ಇಬ್ರು ಸಮಾನವಾಗಿರೋದ್ರಿಂದ ಒಂಚೂರು ಹಾ ಒಂದು ಚೂರು ಅಷ್ಟು ತುಂಬಾ ಹೊತ್ತಾಗೋಲ್ಲ ನಿಮ್ ಪಕ್ಕದಲ್ಲಿ ನಿಂತ್ಕೊಳ್ಳೋದು ಕುತ್ಕೊಳ್ಳೋದು ತೀರಾ ತೀರಾ ಬಿಸಿಯೇ, ಬೆಂಕಿಯೇ. ಅದಕ್ಕೆ ಚಿಕ್ಕ ವಯಸ್ಸಿನಿಂದಲೇ ಏನ್ ಮಾಡ್ಬಿಡಿ, ಈಗ ದೊಡ್ಡ ವಯಸ್ಸು ಆಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ, ಅನುಭವಿಸ್ಬೇಕು. ನಿಮ್ ಬಿಸಿ ನೀವೇ ಅನುಭವಿಸ್ಬೇಕು. <laughs> ಹೌದು, ಅದಕ್ಕೆ ಆ ಹಿಂದೊಮ್ಮೆ ಸಂಚಿಕೆಗಳಲ್ಲಿ ಹೇಳಿದ್ದೆ, ಆ ಆತ್ಮಹತ್ಯೆ ಆತ್ಮಸ್ತುತಿ ಸಮಾನ ಅಂತ. ನಿಮ್ಗೆ ಆಗಾಗ ಅನ್ಸುತ್ತೆ, ಹ್ಮ್ ಸತ್ತೋಗ್ಬಿಡೋಣ, ಸರಿ ಇಲ್ಲ, ಇಲ್ಲ ಎದುರುಗಡೆ ಅವ್ನು ಸಾಯಿಸ್ಬಿಡೋಣ, ಅವ್ನ್ ಸರಿ ಇಲ್ಲ, ಅವ್ನ್ ತಪ್ಪು ಅಂತ ಅನಿಸ್ತಿರುತ್ತೆ. ಪರಹತ್ಯೆ ಪರನಿಂದ ಸಮಾನ. ಹೋಗಿ ಟಾಯ್ಲೆಟ್ ಅಲ್ಲಿ ಜೋರಾಗಿ ನೀರ್ ಬಿಡಿ ಬಕೆಟ್ ಅಲ್ಲಿ ಬಿಟ್ಬಿಟ್ಟು ನಿಮ್ಗೆ ಏನ್ ಅನ್ಸುತ್ತೋ ತಡಾಪಟ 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 ಅಂತ ಬೈದ್ಬಿಡಿ, <laughs> ನಿಮ್ ಕೋಪನೆಲ್ಲ ಅಲ್ಲಿ ತೆಗೆದು ಬಿಡಿ, ತಣ್ಣೀರಲ್ಲಿ ಕುತ್ಕೋಬೇಕು.
ಪರಹತ್ಯ ಪರನಿಂದಾ ಸಮಾನ. ಇನ್ನೊಬ್ಬನ್ ಸಾಯಿಸುವಷ್ಟು ಕೋಪ ಬಂದ್ಬಿಡುತ್ತೆ ನಿಮ್ ನೇರವಂತಿಗೆ. ಇಲ್ಲ ನಿಮಗ್ ನೀವೇ ಹರ್ಟ್ ಮಾಡ್ಕೊಳ್ಳೋಷ್ಟು ಮಟ್ಟಕ್ಕೆ ನೋವು ತಿಂದ್ಬಿಡ್ತೀರಿ. ಆ ಹ್ಮ್ ಇರ್ಬೇಕಿತ್ತು, ಅದಾಗ್ಲಿಲ್ಲ, ಆ ಹುಡುಗ ಸಿಗ್ಲಿಲ್ಲ, ಈ ಹುಡುಗ ಸಿಗ್ಲಿಲ್ಲ, ಈ ಕೆಲ್ಸ ಸಿಗ್ಲಿಲ್ಲ, ನಮ್ಮಪ್ಪ ತಪ್ಪಿಸ್ದ, ನಮ್ಮಮ್ಮ ತಪ್ಪಿಸ್ಲು, ನಮ್ ಗುರುಗಳು ಅವತ್ತು ಕರ್ಕೊಂಡು ಹೋಗಿದ್ರೆ, ನಮ್ ಫ್ರೆಂಡ್ ಅವತ್ತು ಹೇಳ್ಬಿಟ್ಟಿದ್ರೆ, ನನ್ನ ಅವನಿಂದ ಆಯ್ತು. It's already designed. ನಿಮ್ಮ ವೃತ್ತಿ, ನಿಮ್ಮ ಪ್ರವೃತ್ತಿ ಎಲ್ಲವನ್ನ ಎಲ್ಲವನ್ನ ಡಿಸೈನ್ ಮಾಡಿ ಕಳಿಸ್ಬಿಟ್ಟಿದ್ದಾನೆ. ತೋಟದಲ್ಲಿ ಲಕ್ಷಾಂತರ ಹಣ್ಣುಗಳು ಬಿಡುತ್ತೆ, ಒಂದೋ ಎರಡೋ ದೇವರ ಪಾದಕ್ಕೆ ಬರೋದು. ಆ ನೆನಪಲ್ಲಿ ಇಟ್ಕೊಳ್ಳಿ, ಎಲ್ಲವೂ ದೇವರ ಪಾದಕ್ಕೆ ಬರೋಲ್ಲ. ಅದನ್ನ ನಿರ್ಧಾರ ಮಾಡ್ದವ್ ನಾವನ್ನು ನೆನ್ಪಿಟ್ಕೊಳ್ಳಿ. ಅದನ್ನ ನಿರ್ಧಾರ ಮಾಡ್ದವ್ ನಮ್ಮನೆ, ಆ ಮಹಾಪ್ರಣವ ಶಕ್ತಿ, ಆ ಪ್ರಕೃತಿ ಮಾತೆ. ಆದ್ದರಿಂದ ಒಂದೊಂದು ಸಮಯ ನಿಮ್ಮನ್ನ ಆ ರೀತಿಯ ಜುಗುಪ್ಸೆ, ವೈರಾಗ್ಯ, ನೀವೊಬ್ಬ ಮಹಾನ್ ಜ್ಯೋತಿಷಿ ಆಗಬಲ್ರಿ, ಮಹಾನ್ ರಾಜನೀತಿಜ್ಞ ಆಗಬಲ್ರಿ. If you are an M, ಆ ಒಂದು ಕಾನ್ಸ್ಟಿಟ್ಯೂಷನಲ್ ಈ ಒಂದು ರೀತಿಯ I A S, ಆ ಒಂದು ರೂಲಿಂಗ್ಸ್, ಆ ಒಂದು ಡಿಸೈನ್ ಮಾಡತಕ್ಕಂಥದ್ದು, ಆ ಕಾನ್ಸ್ಟಿಟ್ಯೂಷನ್ ಅನ್ನ, ರೂಲ್ಸು, ಪಾಲಿಸೀಸು, ಪ್ರೊಸೀಜರ್ಸು ಅದ್ಭುತ. ದೊರೆ ಆಗ್ಲಿಕ್ಕೆ ಹೋಗ್ಬೇಡಿ, ಸರ್ವೆಂಟ್ ಆಗ್ಲಿಕ್ಕೆ ಹೋಗ್ಬೇಡಿ, ಬಾರಿ ಕಷ್ಟ, ಭಾರಿ ಕಷ್ಟ. ಹೌದು, ತುಂಬಾ ಬಾರಿ ಟ್ರಾನ್ಸ್ಫರ್ ಆಗಿದ್ದೀರಾ ಅಂದ್ರೆ ನಿಮ್ ಈ ಬೆರಳನ್ನು ನೋಡಿ ಸ್ವಲ್ಪ, ಎಲ್ಲಿದ್ದಾನೆ, ಹೇಗಿದ್ದಾನೆ, ಎಷ್ಟು ಉದ್ದ ಇದ್ದಾನೆ, ಎಷ್ಟು ದಪ್ಪ ಇದ್ದಾನೆ, ಎಷ್ಟು ಸಣ್ಣ ಇದ್ದಾನೆ, ಇವನೆಷ್ಟು ದಪ್ಪ, ಇವನೆಷ್ಟು ದಪ್ಪ, ಇವನೆಷ್ಟು ದಪ್ಪ, ಇವನೆಷ್ಟು ಉದ್ದ, ಇವನೆಷ್ಟು ಉದ್ದ, ಇವನೆಷ್ಟು ಉದ್ದ ಅನ್ನತಕ್ಕಂಥದ್ದೆಲ್ಲ ನೋಡ್ತೇವೆ. ಹೌದು, ಇದು ಹಿಂದಿನ ಜನ್ಮ, ಇದು ಈ ಜನ್ಮ, ಇದು ಮುಂದಿನ ಜನ್ಮ, ಇದೆಲ್ಲ ಲೆಕ್ಕಾಚಾರಗಳು ತುಂಬಾ ಇದೆ. ನಮ್ ಗುರುಗಳು ಅದ್ಭುತ ಹಸ್ತ ಈ ಒಂದು ಸಾಮುದ್ರಿಕೆಯಲ್ಲಿ ಅಪರೂಪ, ಯಾರ ಕೈಯಲ್ಲೂ ಇಲ್ಲದಂತ ಒಂದು ವಿಚಿತ್ರವಾದ ರೇಖೆ ನಾನು ಎಲ್ಲೂ ನೋಡಿಲ್ಲ ಕಣೋ. ಕಡಿಮೆ ಅಂದ್ರೂ ಒಂದು ಒಂದು ಲಕ್ಷ ನಾಡಿಗಳನ್ನ, ರೇಖೆಗಳನ್ನ ನೋಡಿದ್ದೇನೆ, ನಿನ್ನ ಕೈಯಲ್ಲಿ ಇದೆಯೋ ಅಂತ ಹೇಳಿದ್ರು. ಅದೆಷ್ಟು ಸತ್ಯವೋ ಗೊತ್ತಿಲ್ಲ, ನೋಡ್ತಿರ್ತೀನಿ ಆಗ ಆಗ ಮಾತಾಡೋವಾಗ, ಯಾರ ಕೈಯಲ್ಲಿ ಇದುವರೆಗೂ ನನಗ್ ಕಾಣಿಸಿಲ್ಲ. ಸತ್ಯ, ಧರ್ಮ, ಇನ್ನೊಂದು ಏನೋ ಸೇರಿದೆಯೋ ನಿನಗೆ ಅಂತ ಹೇಳ್ಕೊಂಡು ತೋರ್ಸಿದ್ರು ನನಗೆ. ಇವತ್ತಿಗೂ ಅದಿದೆ. ಅದನ್ನ ಹಾಗೇ ನೋಡ್ತೀನಿ, ಬೆಳಿಗ್ಗೆ ಎದ್ದ ತಕ್ಷಣ ನೋಡ್ತೀನಿ, ಏನು ರಾಮ ಇದು, ಇದು ಏನನ್ನು ಸೂಚಿಸ್ತಿದೆ, ನಾನ್ ತಪ್ಪದಿದ್ರೆ ಸಾಕು, ಪಾಲನೆ ಮಾಡದಿದ್ರು ಸಾಕು, not to break, ಕೆಡಿಸ್ದಿದ್ರೆ ಸಾಕು ಅಂತ. ಇವತ್ತವರೆಗೂ ನಿಮ್ಮ ಆಶೀರ್ವಾದ ಬ್ರೇಕ್ ಆಗಿಲ್ಲ, ಬ್ರೀಚ್ ಆಗಿಲ್ಲ, ಅದೊಂದು ಆತ್ಮತೃಪ್ತಿ ಇದೆ. ನಾನು ಹೇಳಿದ್ದ ಅಷ್ಟೂ ಮಾತುಗಳು ಹೌದೋ ಅಲ್ವೋ ಸತ್ಯವೋ ನಿಮಗೆ ಖುಷಿ ಅನ್ಸಿದ್ರೆ ದಯಮಾಡಿ ಕಮೆಂಟ್ಸ್ ಹೆಚ್ಚೆಚ್ಚಾಗಿ ಹಾಕಿ, ನಿಮ್ ಸ್ನೇಹಿತರಿಗೂ ಶೇರ್ ಮಾಡಿ. ಖುಷಿ. ಈ ಬೆರಳು ಉದ್ದವಿದ್ದರೆ the king, the royal Bengal tiger, the lion ಅನ್ನತಕ್ಕಂಥ ಒಂದು ಭಾವ. ಏನು ಎಷ್ಟು ಶಕ್ತಿ, ಎಷ್ಟು ಸಾಮರ್ಥ್ಯ. ನೀವು ನೋಡಿ, ಬಂಗಾರವೇ ನೀವು. ನೆವರ್ ಅಂಡರ್ ಎಸ್ಟಿಮೇಟ್ ನಿಮ್ ಶಕ್ತಿಯನ್ನು. ನೀವು ಬಂಗಾರವೇ. ಸರಿಯಾದ ವ್ಯಕ್ತಿಯ ಸರಿಯಾದ ಸ್ಥಳದಲ್ಲಿ ಸರಿಯಾದ ಜಾಗಕ್ಕಿಡೋದು ಭಗವಂತ. ಅಲ್ಲಿಗೆ ತಲುಪಿಟ್ರೆ ಅಬ್ಬಬ್ಬಾ, ನೀವಂತರ ಕೋಹಿನೂರ್ ವಜ್ರಕ್ಕೂ ಮೀರಿದಂತ ವ್ಯಾಲ್ಯೂ ನೀವು. That is the value. ಅದಕ್ಕೆ ಕಳ್ತನ, ಅದಕ್ಕೆ ದರೋಡೆ, ಅದಕ್ಕೆ ಮೋಸ, ಅದಕ್ಕೆ ನಾವು ಅಷ್ಟು ನೋವು ತಿಂದಿರ್ತೀರಿ ನೋಡಿ. ನಿಮ್ಮನ್ನ ಅಷ್ಟು ದುರುಪಯೋಗನು ಮಾಡ್ಕೊಂಡಿರ್ತಾರೆ ನೋಡಿ. ನಿಮ್ಮ ಒಳ್ಳೆತನವನ್ನು ಅಷ್ಟು ದುರುಪಯೋಗ ಆಗಿರುತ್ತೆ. ಬೇರೆಯವ್ರಿಗೆ ಅದು ಕಹಿಯೇ. ಸತ್ಯ ಕಹಿಯಾಗಿಯೇ ಇರುತ್ತದೆ, ಸತ್ಯ ಕಹಿಯಾಗಿಯೇ ಇರುತ್ತದೆ. That's it. ಅಷ್ಟೇ ಹೇಳಬಲ್ಲೆ. ನಿಮ್ಮ ಮಾತು ತುಂಬಾ ಕಹಿಯೇ ಎಷ್ಟೋ ಜನಕ್ಕೆ. ಏನ್ ಮಾಡ್ಲಿಕ್ಕಾಗುತ್ತೆ? ನೀವು ನೀವೇ, ನೀವು ನೀವಾಗಿಯೇ ಇರುತ್ತೀರಿ, ನೀವು ಬದಲಾಗುವುದಿಲ್ಲ, ಅದೇ ಸತ್ಯ. ಇನ್ನಷ್ಟು ಮಾತುಗಳೊಂದಿಗೆ ವಾಪಸ್ ಬರೋಣ. ಮಾತೃದೇವೋಭವ.